ಸರಳವಾಗಿ yoginarayan ತಾತಯ್ಯನವರ ಜನ್ಮದಿನಾಚರಣೆ. ಚಿಕ್ಕಬಳ್ಳಾಪುರ ಗುಡಿಬಂಡೆ ತಾಲೂಕಿನ ಬಲ್ಜಿಗ ಸಂಘದ ವತಿಯಿಂದ ಶ್ರೀ kaiwara yoginarayan ತಾತಯ್ಯನವರ ಜಯಂತಿಯನ್ನ ಸರಳವಾಗಿ ಆಚರಣೆ ಮಾಡಲಾಯಿತು. ಈ ವೇಳೆ ಬಲ್ಜಿಗ ಸಮುದಾಯದ ಮುಖಂಡರು yoginarayan ತಾತಯ್ಯನವರ ಬಗ್ಗೆ ಮಾತನಾಡಿದ್ದಾರೆ. ಈ ಸಮಯದಲ್ಲಿ ಗುಡಿಬಂಡೆ ತಾಲೂಕು ಬಲ್ಜಿಗ ಸಂಘದ ಪದಾಧಿಕಾರಿಗಳು ಹಾಗೂ ಮುಖಂಡರು ಹಾಜರಿದ್ದರು.
228ನೇ kaiwara tataiya, ಶ್ರೀ ಶ್ರೀ kaiwara ತಾತಯ್ಯನವರ ಜಯಂತಿಯನ್ನು ನಮ್ಮ ಗುಡಿಬಂಡೆಯಲ್ಲಿ, ಗುಡಿಬಂಡೆ ಬಲಿಜ ಸಂಘದಲ್ಲಿ ಆಚರಣೆ ಮಾಡ್ತಾ ಇದ್ದು, ನಮ್ಮ ಎಲ್ಲ ಬಲಿಜ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿರುತ್ತಾರೆ. ಕೈವಾರದಲ್ಲಿ ತಾತಯ್ಯನವರ ಪೂಜಾ ಕೈಂಕರ್ಯಗಳು ಹೆಚ್ಚಾಗಿ ನಡೀತಾ ಇದ್ದು, ಪ್ರತಿ ತಾಲೂಕಿನಲ್ಲಿ ಬಲಿಜ ಸಂಘದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮ್ಮ ಧರ್ಮಾಧಿಕಾರಿಗಳು ಇರುವುದರಿಂದ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಗುಡಿಬಂಡೆ ಬಲಿಜ ಸಂಘದ ವತಿಯಿಂದ ಆಚರಣೆ ಮಾಡ್ತಾ ಇದ್ವಿ. ಇದು ನಮ್ಮ ಪುಣ್ಯ ಒಂದು ಕಾರ್ಯ ಆಗಿರುವುದರಿಂದ ಎಲ್ಲ ನಮ್ಮ ಬಲಿಜ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಎಲ್ಲರಿಗೂ ಸಹ ವಂದನೆಗಳನ್ನು ಅರ್ಪಿಸ್ತಾರೆ.
ವಿಡಿಯೋ ಮಾಡ್ತೀನಿ, ಫುಲ್ ವಿಡಿಯೋ ಫೋಟೋ ಮಾಡ್ಕೊಂಡು ಚೆನ್ನಾಗಿ ಕ್ಲೀನಾಗಿ.